ವಿನಾಯಕ ವಿನೂತರ ಹೊಸ ಬಂಧನಕ್ಕೆ, ವಿನಾಯಕ ವಿನೂತರ ಹೊಸ ಬಂಧನಕ್ಕೆ.
Hi, welcome back to channel. ಇವತ್ತಿನ ಲಾಗ್ಗೆ ನಿಮಗೆಲ್ಲ ಸ್ವಾಗತ. ಇದು ಮದುವೆಯ ಕೊನೆಯ ಲಾಗಾಗಿರುತ್ತೆ. ಮದುವೆ ದಿನ ಮಧ್ಯಾಹ್ನದವರೆಗೆ ಏನೆಲ್ಲ ಫಂಕ್ಷನ್ ಇತ್ತು ಅಂತ ನೋಡಿದ್ರಿ. ಮಧ್ಯಾಹ್ನ ಮೇಲೆ ಹೆಣ್ಣೊಪ್ಸೋ ಕಾರ್ಯಕ್ರಮ ಅಂತ ಇರುತ್ತೆ, ಅದನ್ನು ನಿಮ್ಮ ಜೊತೆ ಇವಾಗ ಶೇರ್ ಮಾಡ್ತಾ ಇದ್ದೀನಿ. ಜೊತೆಗೆ ನೆಕ್ಸ್ಟ್ ಡೇ ಕೂಡ satyanarayanapooja ಇತ್ತು, ಅದನ್ನು ಕೂಡ ಈ ಲಾಗಲ್ಲಿ ಇನ್ಕ್ಲೂಡ್ ಮಾಡಿದ್ದೀನಿ. ಬನ್ನಿ ನೋಡ್ಕೊಂಡು ಬರೋಣ.
ಮಮತೆಯ ಜೀವನದ ಹೂಬಳ್ಳಿಗೆ ನಗೆ ಚಂದ ತಂಗಿ ಹಾರೈಸುವೆ ನಿನ್ನ
ಮಗಳನ್ನ ಮಗನಿಗೆ ಒಪ್ಪಿಸ್ಕೊಡ್ತಾ, ಈಗ ಇಬ್ಬರನ್ನು ನಿಂಗಳ ಹತ್ರ ಜವಾಬ್ದಾರಿ ಕೊಡ್ತಾ ಇದ್ದ. ಒಳ್ಳೆ ರೀತಿಯಲ್ಲಿ ನೋಡ್ಕೊಂಡು ಹೋಗು. ಯಾವುದೇ ಹೇಳೋದಾದ್ರೂ ನಮ್ರತೆಯಿಂದ ಅದಕ್ಕೆ ತಿದ್ದಿ ಹೇಳಿ ನಿಮ್ಮ ಮನೆಯಲ್ಲಿ.
ನಗೆ ಚೆಲ್ಲಿ ಮುಡಿ ಮಲ್ಲಿ ಮುಡಿ ಮಲ್ಲಿಗೆ, ಅದರಿಂದ ಆನಂದ ನನ್ನ ಕಣ್ಣಿಗೆ. ಮುದ್ದಾದ ತಂಗಿ ಹಾರೈಸುವೆ ನಿನ್ನ ಮಮತೆಯ ಜೀವನದ ಹೂಬಳ್ಳಿಗೆ, ಮಮತೆಯ ಜೀವನದ ಹೂಬಳ್ಳಿಗೆ. ಬಂಗಾರದಂತ ಪತಿಯನ್ನು ಪಡೆದು ಶ್ರೀಮಂತದಾನಂದ ನೀ ಹೊಂದು ತಂಗಿ. ಬಂಗಾರದಂತ ಪತಿಯನ್ನು ಪಡೆದು ಶ್ರೀಮಂತದಾನಂದ ನೀ ಹೊಂದು ತಂಗಿ. ಅಪರಂಜಿ ನಿನಗಾಗಿ ಉಪಮಾನದಿಂದ ಕುಲಗಂಜಿ ಅಕ್ಕನನು ಮರೆಯದಿರು ತಂಗಿ. ಮುದ್ದಾದ ತಂಗಿ ಹಾರೈಸುವೆ ನಿನ್ನ ಮಮತೆಯ ಜೀವನದ ಹೂಬಳ್ಳಿಗೆ, ಮಮತೆಯ ಜೀವನದ. ಸಂಸಾರವೊಂದು ಮಣ್ಣಿನ ಮಡಿಕೆ, ಜೀವನ ಒಂದು ತೇಲುವ ನೌಕೆ. ಒಡೆಯಲು ಬಹುದು ಮುಳುಗಾಲು ಬಹುದು, ಒಡೆಯಲು ಬಹುದು ಮುಳುಗಾಲು ಬಹುದು, ಒಡೆದು ಮುಳುಗದ ಹಾಗೆ ನೀ ಸೇರುದಡಕ್ಕೆ. ಮುದ್ದಾದ ತಂಗಿ ಹಾರೈಸುವೆ ನಿನ್ನ ಮಮತೆಯ ಜೀವನದ ಹೂಬಳ್ಳಿಗೆ, ಮಮತೆಯ ಜೀವನದ ಹೂಬಳ್ಳಿಗೆ.
ಬಿಡಬೇಡ ಸದ್ಗುಣವ ಬಾಳಿಗದು ಭೂಷಣವು, ಬಿಡಬೇಡ ಸದ್ಗುಣವ ಬಾಳಿಗದು ಭೂಷಣವು. ಉಡಿಗೆ ತೊಡಿಗೆಗಳೆಲ್ಲ ದೇಹ ಶೃಂಗಾರವದು, ಬಿಡಬೇಡ ಸದ್ಗುಣವ ಬಾಳಿಗದು ಭೂಷಣವು. ಸುಳ್ಳನಾಡಲು ಬೇಡ, ಕಳ್ಳನೆನಿಸಲು ಬೇಡ, ಸುಳ್ಳನಾಡಲು ಬೇಡ, ಕಳ್ಳನೆನಿಸಲು ಬೇಡ. ಒಳ್ಳೆತನ ಬಿಡಬೇಡ, ಯಾರಲ್ಲೂ ಹಾಗೆ ಬೇಡ. ಬಲ್ಲಿದನು ತಾನೆಂಬ ಹೆಮ್ಮೆಯೆಂದಿಗೂ ಬೇಡ, ನರಜನ್ಮ ಸಾರ್ಥಕದ ಚಿಂತನೆಯ ಬಿಡಬೇಡ, ಬಿಡಬೇಡ ಸದ್ಗುಣವ ಬಾಳಿಗದು ಭೂಷಣವು, ಬಿಡಬೇಡ ಸದ್ಗುಣವ ಬಾಳಿಗದು ಭೂಷಣವು.
ಹಲೋ, ಮುಗೀತಾ ಫಂಕ್ಷನ್ನು? ಬಾಯ್.
ಬಿರುನುಡಿಯ ನುಡಿಬೇಡ, ಪರರೊಡನೆ ಹಗೆ ಬೇಡ, ಮದ ಮತ್ಸರವು ಬೇಡ, ದುರುಳ ಸಂಗವು ಬೇಡ. ಪೊರೆದಂತ ತಾಯ್ ತಂದೆ ಮನವನೋಯಿಸಬೇಡ, ಪೊರೆದಂತ ತಾಯ್ ತಂದೆ ಮನವನೋಯಿಸಬೇಡ. ಮಲ್ಲಿಗೆಯ ಹೂವಾಗು, ಮಾಮರದ ಫಲವಾಗು, ಬಿಡಬೇಡ ಸದ್ಗುಣವ ಬಾಳಿಗದು ಭೂಷಣವು, ಬಿಡಬೇಡ ಸದ್ಗುಣವ ಬಾಳಿಗದು ಭೂಷಣವು. ಸತ್ಯಧರ್ಮಗಳೆಂಬ ದೃಷ್ಟಿ ಕಣ್ಣೊಳಗಿರಲಿ, ಸತ್ಯಧರ್ಮಗಳೆಂಬ ದೃಷ್ಟಿ ಕಣ್ಣೊಳಗಿರಲಿ. ಉತ್ತಮರ ಉಪದೇಶ ವಾಣಿ ಕಿವಿಯೊಳಗಿರಲಿ.
ರಾಜೀಪ ಮಣಿಮಯ ರತ್ನಪೀಠದಲ್ಲಿ ರಾಜಾದಿರಾಜ ಶ್ರೀರಾಮ ಕುಳ್ಳಿರಲು, ರಾಜಾಂಬಿಕೆ ಸೀತೆ ಎಡದಲೊಪ್ಪಿರಲು, ರಾಜವದನೆಯರು ರಗೋತ್ತುಮ ಸೀತೆಗೆ ರಾಜಿಸುವಾರತಿಯ ಬೆಳಗಿರೆ. ಕನಕ ಕುಂಡಲಧರ ಕೌಸ್ತುಭಾಂಕಿತಗೆ, ಕನಕಾಂಬರ ರತ್ನಮಣಿಭೂಷಣಗೆ, ಕನಕ ಕಿರೀಟ ಕುಂಡಲಾಲಂಕೃತಗೆ, ಕನಕಾಭರಣದಿ ಕಮಲ ನಯನನಿಗೆ, ಕನಕದಾರತಿಯ ಬೆಳಗಿರೆ.
ಓ ಅಂದಿ. ನೆಕ್ಸ್ಟ್ ಡೇ ಲಾಗ್ ಕಂಟಿನ್ಯೂ ಮಾಡ್ತಾ ಇದ್ದೀನಿ. satyanarayanapooja ಇತ್ತು ಅವತ್ತಿನ ದಿನ. ಇದು ಕುಡಿತಾ ಇದೆಯಲ್ಲ ನೋಡು.
ಹದಿನಾರು ವಿಧವಾದ ಉಪಚಾರವು ಬುಧಗಜ ಕಲ್ಪಿತವಾಗಿಪ್ಪವು, ಅದರಳು ನಾನೆಷ್ಟು ಸಲ್ಲಿಸಿದೆ. ನಾರಾಯಣ ದೀಪೆ ಶ್ರೀ ಸತ್ಯನಾರಾಯಣ. ಆಚಾರ ವಿಚಾರ ನಾನರಿಯನು, ಸ್ವೇಚ್ಛಾನುಸಾರಿಯೂ ಆಗಿಪ್ಪೆನು. ಆಚಾರ ವಿಚಾರ ನಾನರಿಯನು, ಸ್ವೇಚ್ಛಾನುಸಾರಿಯೂ ಆಗಿಪ್ಪೆನು. ಅಕ್ಷಮ್ಯ ಅಪರಾಧವಾಗಿದ್ದರು ಕ್ಷಮಿಸಿರಿ ಪೊರೆಯಯ್ಯ ನಿತ್ಯಾತ್ಮನೇ. ಶ್ರೀ ಸತ್ಯನಾರಾಯಣ, ಶ್ರೀ ಸತ್ಯನಾರಾಯಣ.
ಹ್ಞೂ ಹೇಳಾಗ್ತಿಲ್ಲ ಟೈಟ್ಲು. ಹಾಂ, ಹಾಗೆ ಪೂಜೆ ಎಲ್ಲ ಮುಗ್ದಿದ್ದಾಯಿತು. ನಂತರ ಊಟದ ಸಮಯ. ರೀಲ್ಸ್ ಮಾಡೋಣ ಅಂತ ಪ್ಲ್ಯಾನ್ ಮಾಡೋದ್ರಲ್ಲ ಆಯಿತು, ಮಾಡೇ ಇಲ್ಲ. ಆಮೇಲೆ ಲಾಗನ್ನು ನೋಡ್ಕೊಂಡು ಬನ್ನಿ. ಇವತ್ತಿನ ಈ ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫೇಸ್ಬುಕ್ ಪೇಜಲ್ಲೂ ನೋಡಿ, ಫಾಲೋ ಮಾಡಿ. Thank you, thank you for watching. Bye bye. ಪೂರ್ತಿಯಾಗಿ ನೋಡ್ಕೊಂಡು ಬನ್ನಿ. ಬಾಯ್ ಬಾಯ್.
ಹಲೋ, ಹಾಯ್. ಎಂತದ್ದು ಇದು ಮುಳ್ಳು? ವೇಸ್ಟ್ ಮಾಡೋಣ ಅಂತ. ಹೌದು. ಹ್ಮ್.
Vinutha, Vinutha, bye bye, see you.